ಕಥೆ ಹೇಳುವೆ ನಾ ಕಥೆ ಹೇಳುವೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮ Achuta Rao. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕತೆ ಹೇಳುವೆ ನಾ ಕಥೆ ಹೇಳುವೆ ಎನ್ನುವ ಶೀರ್ಷಿಕೆಯ ಅಡಿಯಲ್ಲಿ ಇಂದು ನಾವು ಬಾಲ್ಯ ಅಂತಕ್ಕಂಥ ಕಥೆಯನ್ನು ಕೇಳೋಣ. ಹಾಗಾದರೆ ಬಾಲ್ಯ ಎನ್ನುವ ಕಥೆಯನ್ನು ಪ್ರಾರಂಭಿಸೋಣವೇ? ನನ್ನ ಹೆಸರು ಸಚಿನ್ ವರ್ಮಾ ಅಂತೇಳಿ. ನಾನು ಹುಟ್ಟಿದ್ದು ಅಗರ್ಭ ಶ್ರೀಮಂತರ ಮನೆಯಲ್ಲಿ. ನನ್ನ ತಂದೆಯ ಹೆಸರು ರಾಕೇಶ್ ವರ್ಮಾ, ನಮ್ಮ ತಾಯಿಯ ಹೆಸರು ಭುವನೇಶ್ವರಿ. ನಾನು ಹುಟ್ಟುವಾಗಲೇ ಈ ಗೋಲ್ಡನ್ ಸ್ಪೂನ್ ಅಂದರೆ ಬಂಗಾರದ ಚಮಚೆ, ಬಂಗಾರದ ತಟ್ಟೆ ಮುಂತಾದವುಗಳಿಂದ ನನ್ನ ಅನ್ನ ಪ್ರಾರಂಭವಾಯಿತು. ಬೆಳ್ಳಿ ಬಂಗಾರ ಅಂತಕ್ಕಂಥದ್ದು ನಮ್ಮ ಮನೆಯಲ್ಲಿ ಬಹಳ ಉಪಯೋಗವಾಗ್ತಾ ಇತ್ತು. ಅಷ್ಟೊಂದು ಶ್ರೀಮಂತರು. ನಮ್ಮ ತಂದೆಯವರು ದೊಡ್ಡ business man, Varma group of companies ಅಂತೇಳಿ ನಮ್ಮ ಕಂಪನಿಯ ಹೆಸರು. ಅನೇಕ ಬ್ರ್ಯಾಂಚ್ಗಳು. ಅವರು ಕೇವಲ ಭಾರತದಲ್ಲಲ್ಲದೆ ವಿದೇಶಗಳಲ್ಲಿ ಅನೇಕ ಕಡೆ ಬ್ರಾಂಚ್ಗಳನ್ನು ಹೊಂದಿದ್ದರು. ನಾನು ಹುಟ್ಟಿದ್ದು ಅಗರ್ಭ ಶ್ರೀಮಂತರ ಮನೆಯಲ್ಲಿ. ಆದರೆ ನನಗೆ ತಂದೆ ತಾಯಿಯ ಪ್ರೀತಿ ಸಿಗಲಿಲ್ಲ. ನಮ್ಮ ತಾಯಿಯವರು ಭುವನೇಶ್ವರಿ ದೇವಿಯವರು ಅನೇಕ ಕಡೆ ಮಹಿಳಾ ಮಂಡಳಿಗಳಿಗೆ ಅಧ್ಯಕ್ಷರಾಗಿದ್ದರು, ಪ್ರೆಸಿಡೆಂಟಾಗಿ ಕೆಲಸ ಮಾಡ್ತಾಯಿದ್ರು. ಸ್ತ್ರೀ ಶಕ್ತಿ ಈ ರೀತಿ ಸ್ತ್ರೀ ಪರವಾಗಿ ಹೋರಾಟ ಮಾಡ್ತಾಯಿದ್ರು, ಸಮಾಜ ಸೇವೆ ಮಾಡ್ತಾಯಿದ್ದರು. ಅವರು ಬಹಳ ಬ್ಯುಸಿಯಾಗಿರ್ತಿದ್ದರು. ಕಿಟ್ಟಿ ಪಾರ್ಟಿ ಅದು ಇದು ಅಂತೇಳಿ ಯಾವಾಗಲೂ ಹೋಗೋರು, ಲಯನ್ಸ್ ಕ್ಲಬ್ಗಳಿಗೆ ಹೋಗೋರು, ಅಲ್ಲಿ ಅವರು ಮೆಂಬರ್ ಆಗಿದ್ದರು. ಹೀಗೆ ನಮ್ಮ ತಂದೆ ತಾಯಿಯವರು ತಮ್ಮ ತಮ್ಮ ಕೆಲಸದಲ್ಲಿ ಬಹಳ ಬ್ಯುಸಿಯಾಗಿದ್ದರು. ನಮ್ಮ ತಂದೆಯವರು ಕೇವಲ ಹಣ ಹಣ ಅಂತೇಳಿ ಹಣದ ಹಿಂದೆ ಬಿದ್ದಿದ್ದರು. ಅವರು ವಿದೇಶಗಳಿಗೆ ಸುತ್ತುತ್ತಿದ್ದರು.
ತಿಂಗಳಿಗೆ ಒಂದು ಸಲ ಅಥವಾ ಎರಡು ಸಲ ಬಂದು ಹೋದರು. ಒಂದು ದಿವಸ ಎರಡು ದಿವಸ ಇರುತ್ತಿದ್ದರು. ನಾನು ಹೋಗಿ ಅವರಿಗೆ ಮಾತನಾಡಿಸಿದರೆ, ಏ ಹೋಗೋ ಸಚಿನ್, ಹೋಗು ಅಲ್ಲಿ ಆಯಾ ಹತ್ರ ಹೋಗು ಅಂತೇಳಿ ಹೇಳಿ ಕಳಿಸ್ಬಿಡೋರು. ನಾನು ಬ್ಯುಸಿಯಾಗಿದ್ದೇನೆ ಅಂತೇಳಿ. ಯಾವಾಗಲೂ ಲ್ಯಾಪ್ಟಾಪು, ಮೊಬೈಲು, ಇಂಟರ್ನೆಟ್ನಲ್ಲಿ ಭಾಳ ಬ್ಯುಸಿಯಾಗಿರ್ತಾಯಿದ್ರು. ಹೀಗಾಗಿ ನನ್ನ ಬೆಳವಣಿಗೆ ಎಲ್ಲ ಆಯಾ ಹತ್ತಿರವೇ ಆಯಿತು. ಅವಳ ಹೆಸರು ಮರಿಯಾ ಅಂತೇಳಿ, ಕ್ರಿಶ್ಚಿಯನ್ಸ್ ಅವರು. ಭಾಳ ಒಳ್ಳೆಯವರಿದ್ದರು ಆಂಟಿ. ನನಗೆ ತಾಯಿಯೇ ಪ್ರೀತಿ ತೋರಿಸಿದ್ದರು. ನನಗೆ ಬೆಳಗಿನಿಂದ ಬ್ರಷ್ ಮಾಡುವುದರಿಂದ ಹಿಡಿದು ಶಾಲೆಗೆ ಹೋಗಿ ಬರುವವರೆಗೂ ಎಲ್ಲ ನನ್ನ ಕಾಳಜಿ ಮಾಡುತ್ತಿದ್ದರು. ನನ್ನ ಆಹಾರ, ತಿಂಡಿ, ಡ್ರೆಸ್ ಹಾಕೋದು, ಸ್ಕೂಲ್ ಡ್ರೆಸ್ ಹಾಕೋದು, ಯೂನಿಫಾರ್ಮ್ಗಳು, ಡ್ರೆಸ್ಗಳು, ಶೂಸು, ಟೈ ಎಲ್ಲವೂ ಅವರೇ ನೋಡಿಕೊಳ್ಳುತ್ತಿದ್ದರು. ಒಂದು ದಿವಸವೂ ನನ್ನ ತಾಯಿ ನನ್ನ ಹತ್ತಿರ ಬಂದು ಪ್ರೀತಿಯಿಂದ ಟೈ ಕಟ್ಟುವುದಾಗಲಿ, ಶೂಸ್ ತೊಡಗಿಸುವುದಾಗಲಿ ಮಾಡುತ್ತಿರಲಿಲ್ಲ. ಬೆಳಗ್ಗೆ ಎದ್ದು ನಾನು ಕಾರಿನಲ್ಲಿ ಸ್ಕೂಲಿಗೆ ಹೋಗುತ್ತಿದ್ದೆ. ಡ್ರೈವರ್ ಕರೆದುಕೊಂಡು ಹೋಗುತ್ತಿದ್ದರು, ಮತ್ತೆ ಶಾಲೆ ಬಿಟ್ಟಾಗ ಕರೆದುಕೊಂಡು ಬರುತ್ತಿದ್ದರು. ಆ ಶಾಲೆಯು ನಮ್ಮದೇ ಆಗಿತ್ತು. ಶಾಲೆಗಳು, ಕಾಲೇಜುಗಳು, ಅನೇಕ ಬಿಸ್ನೆಸ್ ಹೊಂದಿರತಕ್ಕಂಥ ನಮ್ಮ ತಂದೆಯವರ ಹೆಸರು ಬಹಳ ಪ್ರಖ್ಯಾತಿಯಾಗಿತ್ತು. ಈ ಊರಲ್ಲಿ, ರಾಜ್ಯದಲ್ಲದೆ ದೇಶ ವಿದೇಶಗಳಲ್ಲಿ ಅವರ ಹೆಸರು ಬಹಳ ಪ್ರಸಿದ್ಧಿಯಾಗಿತ್ತು. ಅನೇಕ ಅವಾರ್ಡ್ಗಳು ಬಂದಿದ್ದವು ಅವರಿಗೆ. ದಾನ ಧರ್ಮ ಮಾಡ್ತಾಯಿದ್ದರು. ಅನೇಕ ಈ ಆಶ್ರಮಗಳು, ವೃದ್ಧಾಶ್ರಮ, ಅನಾಥಾಶ್ರಮಗಳಿಗೆಲ್ಲ ದಾನ ಧರ್ಮ ಮಾಡ್ತಾಯಿದ್ದರು. ಅದೆಲ್ಲ ಬಹಳ ಒಳ್ಳೆಯವರಿದ್ದರು. ಆದರೆ ನನ್ನ ಕಾಳಜಿ ಮಾಡುತ್ತಿರಲಿಲ್ಲ. ಅಂದರೆ ನನ್ನನ್ನು ಒಂದು ದಿವಸನೂ ಪ್ರೀತಿಯಿಂದ ಮಾತಾಡಿಸುತ್ತಿರಲಿಲ್ಲ. ಬೆಳೆದಂತೆಲ್ಲ ಬೆಳೆದಂತೆಲ್ಲ ನನಗೆ ಅರ್ಥವಾಗ್ತಾ ಬಂತು, ತಂದೆ ತಾಯಿಯ ಪ್ರೀತಿ ನನಗೆ ಸಿಗಲಿಲ್ಲ. ಹೀಗಾಗಿ ನಾನು ಆಯಾ ಜೊತೆಯಲ್ಲೇ ಅವಳ ಹತ್ತಿರವೇ ಬೆಳೆಯುತ್ತಾ ಬಂದೆ. ನನಗೇನು ಕಡಿಮೆ ಆಗಿರಲಿಲ್ಲ, ಎಲ್ಲವೂ ಹೆಚ್ಚಾಗಿ ಇತ್ತು. ಆದರೆ ನನ್ನನ್ನು ಹೊರಗೆ ಕಳುಹಿಸುತ್ತಿರಲಿಲ್ಲ. ನನ್ನ ಹೆಸರು ಸಚಿನ್ ಅಂತ ಇಟ್ಟಿದ್ದರು. ಯಾಕೆಂದರೆ ನಮ್ಮ ತಂದೆಯವರು ಸಚಿನ್ ತೆಂಡೂಲ್ಕರ್ ದೊಡ್ಡ ಫ್ಯಾನು. ಹೀಗಾಗಿ ಸಚಿನ್ ಅಂತೇಳಿ ಹೆಸರಿಟ್ಟರು. ಆದರೆ ಒಂದು ದಿವಸನೂ ನನ್ನ ಕೈಯಲ್ಲಿ ಬ್ಯಾಟ್ ಸಿಗಲಿಲ್ಲ, ಬಾಲ್ ಸಿಗಲಿಲ್ಲ, ಹೊರಗಡೆನೇ ಬಿಡ್ತಾ ಇರಲಿಲ್ಲ. ಹೀಗೆ ನಂದು primary school, higher primary school ಆಯಿತು.
ನನ್ನ ತಂದೆ ತಾಯಿ ಯಾವುದಕ್ಕೂ ನನ್ನ ಬಗ್ಗೆ ತಲೆ ಕೆಡಿಸಿಕೊಳ್ತಾ ಇರಲಿಲ್ಲ. ಅವರೇನು, ಅವರ ಕೆಲಸವೇನು, ನಮ್ಮ ತಾಯಿಯವರು ತಮ್ಮ ಸಮಾಜ ಸೇವೆ. ಹೀಗೆ ನಾನು ಬೆಳೆಯುತ್ತಾ ಬಂದೆ. ಹೈಸ್ಕೂಲ್ಗೆ ಸೇರಿದೆ. ಹೈಸ್ಕೂಲು ಮುಗಿಯಿತು. ಕೊನೆಗೆ ನಾನು ಹಠ ಹಿಡಿದು ಒಂದು ಸೈಕಲ್ ಕೇಳಿದೆ. ಯಾಕಂದರೆ ದಿನಾಲು ಕಾರಿನಲ್ಲೇ ಬರುವುದು ಹೋಗುವುದು, ಏನೋ ಒಂದು ರೀತಿ ನನಗೆ ಈ ಮನೆ ಜೈಲು, ನನ್ನನ್ನೇನೋ ಕೈದಿಯಂತೆ ಕರ್ಕೊಂಡೋಗಿ ಕರ್ಕೊಂಡು ಬರೋದು ಬಿಡೋದು, ಈ ರೀತಿಯಾಗಿ ಬೇರೆ ನನ್ನ ಸ್ನೇಹಿತರೆಲ್ಲ ಸೈಕಲ್ ಮೇಲೆ ಬರ್ತಾಯಿದ್ರು. ಹೀಗಾಗಿ ಹಠ ಮಾಡಿ ನಾನು SSLC ಆದಮೇಲೆ PUCವರೆಗೂ ಸೈಕಲ್ ಕೊಡಿಸಲಿಲ್ಲ. ಕೊನೆಗೆ PUC ನಾನು ಕಾಲೇಜ್ ಮೆಟ್ಟಿಲು ಹತ್ತಿದಾಗ, ಪ್ರೀ ಯೂನಿವರ್ಸಿಟಿಗೆ ಪದವಿ ಪೂರ್ವ ಕಾಲೇಜಿಗೆ ಹೊರಟಾಗ ಒಂದು ಒಳ್ಳೆಯ ಸೈಕಲ್ ಕೊಡಿಸಿದರು. ಬಹಳ ದುಬಾರಿಯಾದಂಥ ಸೈಕಲ್ಲು. ನನಗೆ ಬಹಳ ಖುಷಿಯಾಯಿತು. ಹೋಗಲಿ ಬಿಡು, ತಂದೆ ತಾಯಿಯ ಪ್ರೀತಿ ಸಿಗದಿದ್ದರೂ ನನಗೆ ಯಾವುದು ಕೊರತೆ ಮಾಡಿಲ್ಲ ಅಲ್ಲ ಅಂತೇಳಿ ಸಮಾಧಾನ ಪಟ್ಟುಕೊಳ್ಳುತ್ತಿದ್ದೆ. ಹೀಗೆ ಸೈಕಲ್ ತೆಗೆದುಕೊಂಡು ಹೋಗ್ತಾ ಇದ್ದೆ, ಬರ್ತಾ ಇದ್ದೆ. ಆವಾಗ ನನ್ನ ಈ ಬಾಲ್ಯ ಅನ್ನೋದು ಒಂದು ರೀತಿ ಕಳೀತಾ ಹೋಯಿತು. ನನಗೆ ಫ್ರೀಡಮ್ ಸಿಕ್ತು. ಗೆಳೆಯರ ಜೊತೆ ಬೆರೀತಾ ಇದ್ದೆ, ಅವ್ರ ಜೊತೆ ಹೋಗೋದು ಬರೋದು, ಹೀಗೆ ಒಡನಾಟ, ಸ್ನೇಹಿತರಂದರೆ ಏನು, ಅವರ ಕಷ್ಟ ನಷ್ಟಗಳು, ಅವರ ತಂದೆ ತಾಯಿ ಅವರನ್ನು ಹೇಗೆ ನೋಡಿಕೊಳ್ಳುತ್ತಾರೆ, ಹೀಗೆ ಹಾಗೆ ಎಲ್ಲವೂ ನನಗೆ ಅರ್ಥ ಆಗ್ತಾ ಬಂತು. ಕೊನೆಗೆ ಒಂದು ದಿನ ಸ್ನೇಹಿತರ ಮನೆಗೆ ಹೋಗಿದ್ದೆ. ಅವರ ತಂದೆ ತಾಯಿ ಬಹಳ ಪ್ರೀತಿಯಿಂದ ನನ್ನನ್ನು ಕಂಡರು. ಆಗ ನನಗನ್ನಿಸಿತು, ನನ್ನ ಸ್ನೇಹಿತ ಎಂಥ ಪುಣ್ಯವಂತ, ಅವನು ತನ್ನ ತಂದೆ ತಾಯಿಯ ಜೊತೆ ಎಷ್ಟು ಸಂತೋಷವಾಗಿದ್ದಾನೆ ಅಂತೇಳಿ. ಹೀಗೆ ನನ್ನ ಮೈಂಡಲ್ಲಿ ಬೆಳೀತಾ ಹೋಯಿತು. ತಂದೆ ತಾಯಿಯ ಮೇಲೆ ಸ್ವಲ್ಪ ಏನೋ ಬೇಜಾರು ಆಗ್ತಾ ಬಂತು, ಬೇಸರ ಹುಟ್ಟಿತು. ಆದರೂ ನನಗೆ ಯಾವುದಕ್ಕೂ ಕೊರತೆ ಇರಲಿಲ್ಲ. ಹೀಗೆ ನಡೀತಾ ಹೋಯಿತು. ಕೊನೆಗೆ ನಾನು PUC ಮಾಡಿದೆ, ಒಳ್ಳೆಯ ಮಾರ್ಕ್ಸ್ ಬಂತು, ಚೆನ್ನಾಗಿ ಓದುತ್ತಿದ್ದೆ. ಕಾಲೇಜಿಗೆ ಸೇರಿದೆ, ಇಂಜಿನಿಯರಿಂಗ್ ಕಾಲೇಜು. ಅದು ನಮ್ಮ ಊರಿನಲ್ಲೇ ಪ್ರಸಿದ್ಧವಾದ ಕಾಲೇಜು, ಒಳ್ಳೆಯ ಸ್ಟ್ಯಾಂಡರ್ಡ್ ಕಾಲೇಜು, ಎಲ್ಲ ಶ್ರೀಮಂತರ ಹುಡುಗರು ಇರ್ತಕ್ಕಂಥ ಕಾಲೇಜು ಅದು. ನನಗೂ ಅಲ್ಲಿ ಸೇರಿಸಿದರು. ಕೇವಲ ಹೈಸ್ಕೂಲ್ವರೆಗೆ ಮಾತ್ರ ನಮ್ಮ ಸ್ಕೂಲ್ಗಳಿದ್ದವು. ಕಾಲೇಜ್ ಬೇರೆ ಕಡೆ ಹೋಗಬೇಕಾಗಿತ್ತು. ಅದು ಬೇರೆಯವರ ಒಂದು ಶಾಲೆ ಕಾಲೇಜ್ ಇತ್ತು.
ಹೀಗಾಗಿ ನಾನು ಆ ಕಾಲೇಜಿಗೆ, ಒಳ್ಳೆಯ ಕಾಲೇಜಿಗೆ ಸೇರಿಸಿದರು, ಸೇರಿದೆ. ಒಂದು ವರ್ಷ ಅಂದರೆ 2 ಸೆಮ್ ಮುಗೀತು, ಎರಡನೇ ವರ್ಷ ಕಾಲಿಟ್ಟೆ. ಸ್ವಲ್ಪ ನನಗೆ ಮೈಂಡ್ ಮ್ಯಾಚ್ಯೂರಿಟಿ ಆಗ್ತಾ ಹೋಯಿತು. ಸ್ನೇಹಿತರಂದರೆ ಏನು, ಅವ್ರ ಜೊತೆ ಭಾಳ ಬೆರೀತಾ ಹೋದೆ. ಬೆರೀತಾ ಹೋದಂಗೆಲ್ಲ ಹೋದಂಗೆಲ್ಲ ಸ್ನೇಹಿತರು ನನ್ನ ಜೊತೆ ಬಂದರು. ನನ್ನಲ್ಲಿ ಬೇಜಾನ್ ದುಡ್ಡು ಇರ್ತಾ ಇತ್ತು, ಖರ್ಚಿಗೆ ಬೇಕಾದಷ್ಟು ಕೊಡ್ತಾ ಇದ್ದರು. ನನ್ನ ಆಯ ಕೂಡ ನನ್ನ ಪ್ರೀತಿಯಿಂದ ಕಾಣುತ್ತಿದ್ದರು. ದುಡ್ಡಿಗೇನು ಕೊರತೆ ಇರಲಿಲ್ಲ, ಕೇಳಿದಾಗೆಲ್ಲ ದುಡ್ಡು ಸಿಗ್ತಾ ಇತ್ತು. ಆ ಸ್ನೇಹಿತರ ಜೊತೆ ನಾನು ಸ್ನೇಹ ಬೆಳೆಸಿದೆ. ಸುಮಾರು ಒಂದು 5-6 ಜನ ಸ್ನೇಹಿತರು ನನ್ನ ಒಟ್ಟಿಗೆ ಜೊತೆಗೂಡಿದರು. ಅವರಿಗೆ ದುಶ್ಚಟಗಳಿದ್ದವು. ಗುಟ್ಕಾ ತಿನ್ನೋದು, ಸಿಗರೆಟ್ ಸೇದೋದು, ಈ ರೀತಿಯಾದಂಥ ಒಂದು ದುಶ್ಚಟಗಳಿಗೆ ನಾನು ನಿಧಾನವಾಗಿ ಅವರ ಜೊತೆ ಸೇರಿ ಸಿಗರೆಟ್ ಸೇದಲಿಕ್ಕೆ ಪ್ರಾರಂಭ ಮಾಡಿದೆ, ಗುಟ್ಕಾ ತಿನ್ನಲಿಕ್ಕೆ ಪ್ರಾರಂಭ ಮಾಡಿದೆ. ಮನೆಯಲ್ಲಿ ಆಯಾ ಬೇಳೆಗಳು, ಏನೋ ಸಚಿನ್ ನೀನು ಏನೋ ತಿಂತಾ ಇದೀಯಾ, ಅದೆಲ್ಲ ಹೊಗೆ ಸೊಪ್ಪು, ಅದು ಗುಟ್ಕಾ ಎಲ್ಲ ತಿನ್ನಬಾರ್ದಪ್ಪ ಅಂತೇಳಿ. ಆವಾಗ ಗುಟ್ಕಾ ತಿನ್ನೋದ್ರಿಂದ ಹಲ್ಲೆಲ್ಲ ಕೆಂಪಾಗ್ತಾಯಿದ್ವು. ಮನೆಯಲ್ಲಿ ತಾಯಿಯವರು ಇರ್ತಿದ್ರು, ಅವರು ಒಂದೆರಡು ಸಲ ಕರೆದು ಬೈದರು. ಸರಿ ಅಂತೇಳಿ ಗುಟ್ಕಾ ತಿನ್ನೋದು ನಿಲ್ಲಿಸಿದೆ, ಸಿಗರೇಟ್ ಮಾತ್ರ ಸೇದ್ತಾ ಹೋದೆ. ಸಿಗರೇಟ್ ಜೊತೆಗೆ ಆವಾಗವಾಗ ಈ ಲಿಕ್ಕರ್, ಬಿಯರ್ ಅದು ಸೇವನೆ ಪ್ರಾರಂಭ ಆಯಿತು. ಹುಡುಗರು ನನ್ನ ಜೊತೆ ಸೇರತೊಡಗಿದರು. ಅವರೆಲ್ಲ ಬಿಲ್ಲನ್ನು ನಾನು ಕೊಡ್ತಾ ಇದ್ದೆ, ಯಾಕಂದರೆ ದುಡ್ಡು ಬಹಳ ಇರ್ತಾ ಇತ್ತು ನನ್ನ ಹತ್ರ. ಹೀಗಾಗಿ ನಾನು ಕುಡಿತಕ್ಕೆ ಒಳಗಾದೆ. ಕುಡಿತಕ್ಕೆ ಒಳಗಾದಾಗ ಮನೆಯಲ್ಲಿ ಗೊತ್ತಾಯಿತು. ಅದನ್ನು ಹೇಗೋ ಹೀಗೋ ಮಾಡಿ ಒಡೆದು ಬೈದು ತಂದೆಯವರು, ನಮ್ಮ ತಾಯಿಯವರು ಎಲ್ಲರೂ ಸೇರಿ ಅದನ್ನು ನಿಲ್ಲಿಸುವಂತೆ ನನಗೆ ಒತ್ತಾಯ ಮಾಡಿದಾಗ ನಾನು ಕುಡಿತದ ಚಟವನ್ನು ಬಿಟ್ಟು ಬಿಟ್ಟೆ. ಆದರೆ ಆವಾಗವಾಗ ನನಗೆ ಭಾಳ ತೊಂದರೆ ಆಗ್ತಾ ಇತ್ತು. ಬೇರೆಯವರು ಕುಡಿದಾಗ ನನಗೆ ಅನ್ನಿಸ್ತಿತ್ತು, ನಾನು ಯಾಕೆ ಕುಡಿಯಬಾರದಂತೇಳಿ. ಆವಾಗ ಇನ್ನೊಂದಿಬ್ಬರು ಸ್ನೇಹಿತರು ನನಗೆ ಜೊತೆಗೂಡಿದರು. ಅವರಂದರು, ಇದು ಕುಡಿಯೋದು, ಸಿಗರೇಟ್ ಸೇದೋದು ಎಲ್ಲ ಬೇಡ, ನಾವು ಬೇರೆಯೇ ನಶಾ ಹೇಗೆ ಮಾಡಬೇಕು ಅಂತಕ್ಕಂಥದ್ದು ನಾವು ತೋರಿಸ್ತೇವೆ ಅಂಥೇಳಿ ಡ್ರಗ್ಸ್ಗೆ ಅವರು ನನ್ನನ್ನು ಕರೆದೊಯ್ದರು. ನಾನು ಡ್ರಗ್ಸ್ ಸೇವನೆ ಪ್ರಾರಂಭ ಮಾಡಿದೆ. ಅದರಿಂದ ಮನೆಯವರಿಗೆ ಗೊತ್ತಾಗುತ್ತಿರಲಿಲ್ಲ. ನಾವು ಕಾಲೇಜಿಗೆ ಗ್ಯಾಪ್ ಹೊಡೆಯೋದು, ಡ್ರಗ್ಸ್ ಸೇವನೆ ಮಾಡೋದು, ಎಲ್ಲಿ ಬೇಕಲ್ಲಿ ಹೋಗಿ ಎಲ್ಲೆಲ್ಲಿ ಡ್ರಗ್ಸ್ ಸಿಗುತ್ತೆ ಅದೆಲ್ಲ ಹೋಗೋದು, ಇಂಜೆಕ್ಟ್ ಮಾಡೋದು, ಏನೇನೋ ಎಲ್ಲ ಡ್ರಗ್ಸ್ ಪ್ರಾರಂಭ ಆಯಿತು. ನನ್ನ ಜೀವನ ಬಹಳ ಅಧೋಗತಿಗೆ ಹೋಯಿತು. ಕೊನೆಗೂ ಮನೆಯಲ್ಲಿ ಗೊತ್ತಾಯಿತು. ನಮ್ಮ ತಂದೆಯವರು ಬಹಳ ಸ್ಟ್ರಿಕ್ಟಾಗಿದ್ದರು, ಅವರು ಯಾವುದೇ ದುಶ್ಚಟ ಇರಲಿಲ್ಲ ಅವರಿಗೆ. ಹೀಗಾಗಿ ನನಗೆ ಬಹಳ ಶಿಕ್ಷೆ ಕೊಟ್ಟರು. ಒಂದೆರಡು ದಿವಸ ರೂಮ್ನಲ್ಲಿ ಹಾಕಿದರು, ಹೊಡೆದರು ಬಡಿದರು. ಆಮೇಲೆ ನನಗೆ ದುಡ್ಡು ಕೊಡುವುದನ್ನು ನಿಲ್ಲಿಸಿದರು. ದುಡ್ಡು ಕೊಡುವುದನ್ನು ನಿಲ್ಲಿಸಿದರೆ ಇವನು ಹೇಗೆ ಚಟ ಮಾಡ್ತಾನೆ, ಈ ದುಶ್ಚಟಕ್ಕೆ ಒಳಗಾಗ್ತಾನೆ, ಎಲ್ಲವೂ ಬಂದಾಗುತ್ತೆ ಅಂತಕ್ಕಂಥ ಅವರು ಇದು ಮಾಡಿದರು. ನನಗೆ ಈ ಹಣ ಕೊಡುವುದನ್ನು ನಿಲ್ಲಿಸಿದರು. ಆಗ ನನಗೆ ಬಹಳ ತೊಂದರೆ ಆಯಿತು. ಕೈಯಲ್ಲಿ ಹಣವಿಲ್ಲದಾಗ ನಮ್ಮ ಸ್ನೇಹಿತರು ಅವರು ಸಹ ನನ್ನನ್ನು ಹತ್ತಿರ ಸೇರಿಸುತ್ತಿರಲಿಲ್ಲ. ಏಕೆಂದರೆ ನಾನೇ ಎಲ್ಲವನ್ನು ಕೊಡುತ್ತಿದ್ದೆ, ದುಡ್ಡು ಕೊಡುತ್ತಿದ್ದೆ. ಹೀಗಾಗಿ ನನ್ನನ್ನು ಅವರು ಹತ್ತಿರ ಸೇರಿಸಿಕೊಳ್ಳುತ್ತಿದ್ದರು. ಒಂದು ಸಲ ಎರಡು ಸಲ ಏನೋ ಅವರ ಜೊತೆ ಇದ್ದೇ ಕೊಟ್ಟರು ಅವರು ಬಿಲ್ಲು, ಏನೋ ನನಗೆ ಸಹಾಯ ಮಾಡಿದರು. ಆದರೆ ಕೊನೆಗೆ ಅವರು ನನ್ನನ್ನು ದೂರ ಇಡತ್ತಿದ್ದರು. ನೀನು ದುಡ್ಡು ತೊಗೊಂಡು ಬಂದರೆ ಬಾ, ಇಲ್ಲಾಂದರೆ ಬರಬೇಡ ನಮ್ಮ ಹತ್ತಿರ ಅಂತೇಳಿ. ಆವಾಗ ನಾನು ನನ್ನಲ್ಲಿದ್ದ ಚೈನು, ಉಂಗುರ, ಬ್ರೇಸ್ಲೆಟ್ ಎಲ್ಲವೂ ಇತ್ತು. ಶ್ರೀಮಂತರಂದ ಮೇಲೆ ನನಗೆ ಬೇಜಾನ್ ಬಂಗಾರ ಈ ಉಂಗುರಗಳನ್ನು, ಬ್ರೇಸ್ಲೈಟು, ಚೈನ್ಗಳನ್ನು ಹಾಕಿದ್ದರು ಕೊರಳಲ್ಲಿ. ಅದನ್ನು ಮಾರಾಟ ಮಾಡಿ ಹತ್ತಿದೆ. ಆಯ ಭಯ ಹತ್ತಿದಳು. ಅವಳು ಎಲ್ಲ ತಿಳಿದುಕೊಂಡಳು, ಏನೋ ಸಚಿನ್ ಇದೆಲ್ಲ ಮಾಡ್ತಾ ಇದೆಯಲ್ಲಪ್ಪ, ಎಲ್ಲಿಟ್ಟು ಏನು ಅಂತೇಳಿ. ಇಲ್ಲ, ನನಗೆ ಬೇಕಾಗಿತ್ತು ದುಡ್ಡು, ನಮ್ಮ ತಂದೆ ತಾಯಿ ಕೊಡ್ತಾ ಇಲ್ಲ, ಹಾಗೆ ಹೀಗೆ ಅಂತೇಳಿ. ಕೊನೆಗೆ ತಂದೆ ತಾಯಿ ಬೈತಾರೋ ಹೊಡಿತಾರೋ ನಿನಗೆ ಅಂತೇಳಿ. ಸರಿ ಅಂತೇಳಿ ಅದು ಖಾಲಿ ಆಯಿತು. ಕೊನೆಗೆ ನಾನು ನಮ್ಮ ತಾಯಿಯವರು ತಂದೆಯವರು ಇಟ್ಟಿರ್ತಕ್ಕಂಥ ದುಡ್ಡನ್ನು ಕಳವು ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಅವ್ರಿಗೆ ಗೊತ್ತಾಗ್ತಿರಲಿಲ್ಲ, ಸ್ವಲ್ಪ ಸ್ವಲ್ಪ ತಗೊಳ್ಕೊ ಬೇಜಾನ್ ದುಡ್ಡು ಇರ್ತಾಯಿತ್ತು ನಮ್ಮ ತಾಯಿಯ ವ್ಯಾನಿಟಿ ಬ್ಯಾಗಲ್ಲಿ, ನಮ್ಮ ತಂದೆಯವರ ಪರ್ಸಲ್ಲಿ. ಹೀಗೆ ನಾನು ದುಡ್ಡು ಕಳವು ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಕೊನೆಗೆ ದುಡ್ಡು ಸಿಗದೇ ಇದ್ದಾಗ ಅಲ್ಲಿ ಇಲ್ಲಿ ಇಟ್ಟಿರ್ತಕ್ಕಂಥ ನಮ್ಮ ತಾಯಿಯವರ ಓಲೆಗಳನ್ನು ಕಳ್ಳತನ ಮಾಡಿ ನಾನು ದುಶ್ಚಟ ಮಾಡಲಿಕ್ಕೆ ಮುಂದುವರೆದೆ. ಕೊನೆಗೆ ಒಂದು ದಿನ ನನಗೆ ಬಹಳ ಬೇಜಾರಾಯಿತು. ನನ್ನ ಜೀವನವೇ ಬೇಡ ಅನ್ನಿಸ್ತು. ಏನು ಮಾಡೋದು, ನನಗೆಲ್ಲ ಕೊಟ್ಟಿದ್ದಾರೆ, ಓಡಾಡಲಿಕ್ಕೆ ಕಾರುಗಳಿದ್ದಾವೆ, ಒಳ್ಳೆ ಬೈಕ್ ಕೊಡಿಸಿದ್ದಾರೆ. ನಾನು ಬೈಕ್ ಮೇಲೆ ಓಡಿ ಹೋಗಿ ಬರ್ತಾ ಇದ್ದೆ ಕಾಲೇಜಿಗೆ. ರಾಯಲ್ ಎನ್ಫೀಲ್ಡ್ ಬೈಕ್ ಇತ್ತು, ದುಬಾರಿ ಬೈಕು.
ಹೀಗಾಗಿ ಎಲ್ಲ ಪ್ರೆಸ್ಟೀಜಿಯಸ್ ಜೀವನ ನಮ್ಮದು. ಆದರೆ ನಾನು ದುಶ್ಚಟಗಳಿಗೆ ಬಲಿಯಾಗಿ ನನ್ನ ತಂದೆ ತಾಯಿಯವರು ನನಗೆ ಈ ರೀತಿ ಮಾಡ್ತಾ ಇದ್ದಾರಲ್ಲ, ನನಗೆ ಸೇರ್ತಾ ಇಲ್ಲ, ನನ್ನ ಜೀವನ ಅನ್ನೋದು ಒಂದು ರೀತಿ ಜೈಲಿನಂತಾಗಿ ಹೋಯಿತು, ನನ್ನ ತಂದೆ ತಾಯಿ ನನಗೆ ಪ್ರೀತಿನೇ ತೋರಿಸ್ತಾ ಇಲ್ಲ ಅಂತಕ್ಕಂಥ ಭಾವನೆ ನನ್ನಲ್ಲಿ ಮೂಡಿತು. ಕೊನೆಗೆ ಒಂದಿನ ಬೇಜಾರಾಗಿ ತುಂಬ ಡ್ರಗ್ಸ್ ಸೇವನೆ ಮಾಡಿದೆ. ಮಾಡಿ ನಾನು ನನ್ನ ಟೂ ವೀಲರ್ ಬೈಕನ್ನು ಚಲಾಯಿಸಿದೆ. ಮಬ್ಬಿನಲ್ಲಿ ನಾನು ಸ್ಪೀಡ್ ಲಿಮಿಟ್ ದಾಟಿ ಜೋರಾಗಿ ಬೈಕ್ ಓಡಿಸಿದೆ. ಅದರ ಪರಿಣಾಮ ಒಂದು ಗಿಡಕ್ಕೆ ಡಿಕ್ಕಿ ಹೊಡೆದೆ. ನಾನು ಈ ನಶೆಯಲ್ಲಿ ಇದ್ದದ್ದಕ್ಕಾಗಿ ನನಗೇನೂ ಗೊತ್ತಾಗ್ತಾ ಇರಲಿಲ್ಲ. ಕಣ್ಣಿಗೆ ಎಲ್ಲವೂ ಎರಡೆರಡರಂತೆ ಕಾಣ್ತಾ ಇತ್ತು. ಆದರೂ ನಾನು ಏನೋ ಒಂದು ಥ್ರಿಲ್, ಜೋರಾಗಿ ಓಡಿಸಿದೆ. ಬೈಕ್ ಹೋಗಿ ಗಿಡಕ್ಕೆ ಬಡಿದು ಆಕ್ಸಿಡೆಂಟ್ ಆಗಿ ನಾನು ದೂರ ಹೋಗಿ ಸಿಡಿದು ಬಿದ್ದೆ. ರೋಡಿನ ಮೇಲೆ ಬಿದ್ದಾಗ ಲಾರಿ ಒಂದು ಜೋರಾಗಿ ಬಂದು ನನ್ನ ಎರಡೂ ಕಾಲುಗಳ ಮೇಲೆ ಹಾಯ್ದು ಹೋಯಿತು. ನನಗೆ ಕೈ, ಕಾಲು, ತಲೆ ಪೆಟ್ಟಾಗಿತ್ತು. ಕಾಲುಗಳ ಮೇಲೆ ಹಾದು ಹೋಗಿದ್ದಕ್ಕೆ ನನ್ನನ್ನು ನೋಡಿದವರು ಹಾಸ್ಪಿಟಲ್ಗೆ ಸೇರಿಸಿ ನಮ್ಮ ಮನೆಯವರಿಗೆ ಫೋನ್ ಮಾಡಿದರು. ಬಂದು ಎಲ್ಲ ಟ್ರೀಟ್ಮೆಂಟ್ ಆಯಿತು. ಕೊನೆ ಡಾಕ್ಟರ್ ನನ್ನ ಎರಡೂ ಕಾಲುಗಳನ್ನು ಕತ್ತರಿಸಿ ಹಾಕಿದರು. ನಾನು ಎರಡೂ ಕಾಲುಗಳನ್ನು ಕಳೆದುಕೊಂಡು ಕುಂಟನಾದೆ. ಜೀವನದಲ್ಲಿ ಏನೇನೋ ಸಾಧಿಸಬೇಕು ಅಂತಕ್ಕಂಥದ್ದನ್ನು ಇಟ್ಟುಕೊಳ್ಳದೆ ಇರ್ತಕ್ಕಂಥ ನಾನು ಕೇವಲ ದುಶ್ಚಟಗಳಿಗೆ ಬಲಿಯಾಗಿ ನಮ್ಮ ತಂದೆ ತಾಯಿಯ ಪ್ರೀತಿ ಸಿಗದೇ ಇರದಿದ್ದಕ್ಕೆ ನಾನು ನನ್ನ ಬಾಲ್ಯದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಪ್ರೀತಿ ಸಿಗದೇ ಇದ್ದಕ್ಕಾಗಿ ನಾನು ದುಶ್ಚಟಗಳಿಗೆ ಬಲಿಯಾದೆ. ಕೊನೆಗೆ ನನ್ನ ಎರಡೂ ಕಾಲುಗಳನ್ನು ಕಳೆದುಕೊಂಡೆ. ಎರಡೂ ಕಾಲುಗಳನ್ನು ಕಳೆದುಕೊಂಡು ಈಗ ನಾನು ವೀಲ್ ಚೇರ್ ಮೇಲೆ ಓಡಾಡ್ತಾ ಇದ್ದೇನೆ. ನನಗೆ ಅರಿವಾಗಿದೆ, ಈ ದುಶ್ಚಟಗಳನ್ನು ಮಾಡಬಾರದು. ತಂದೆ ತಾಯಿ ಅವರು ಕಷ್ಟಪಡ್ತಾ ಇದ್ದರು. ಕಷ್ಟಪಟ್ಟು ತಮ್ಮ ಜೀವನವೆಲ್ಲ ಹಣ ಸಂಪಾದನೆಯಲ್ಲಿ ತೊಡಗಿದ್ದರು. ತಾಯಿ ಪ್ರೆಸ್ಟೇಜ್ ಗೌರವ ಅಂತೇಳಿ ಅವರು ಅನೇಕ ಮೀಟಿಂಗ್ಗಳಿಗೆ ಅಲ್ಲಿ ಇಲ್ಲಿ ಅಟೆಂಡ್ ಆಗ್ತಾಯಿದ್ರು.
ಅವರು ಮಾಡಿದ್ದು ಒಂದು ರೀತಿ ತಮ್ಮ ಒಂದು ಪ್ರೆಸ್ಟೀಜ್ಗಾಗಿ ಅವರು ಇದು ಮಾಡ್ತಾಯಿದ್ರು. ಆದರೆ ನಾನು ಅದನ್ನು ತಪ್ಪು ಕಲ್ಪಿಸಿಕೊಂಡೆ. ಅವರ ಮೇಲೆ ನಾನು ಕೋಪಗೊಂಡೆ. ಮನಸ್ಸಿನಲ್ಲಿಯೇ ನಾನು ಪಶ್ಚಾತ್ತಾಪ ಪಟ್ಟೆ. ಕೊನೆಗೂ ಅವರು ನನ್ನನ್ನು ಅರ್ಥ ಮಾಡಿಕೊಳ್ಳಲಿಲ್ಲ, ನಾನು ಅವರನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಇಬ್ಬರಲ್ಲಿಯೂ ಒಂದು ಕಮ್ಯುನಿಕೇಷನ್ ಗ್ಯಾಪ್ ಇರೋದರಿಂದ ನನ್ನ ಪರಿಸ್ಥಿತಿ ಈ ಮಟ್ಟಕ್ಕೆ ಬಂದು ತಲುಪಿತು. ಇಂದು ನಾನು ಒಬ್ಬರ ಆಸರೆ ಇಲ್ಲದೆ ಏನನ್ನೂ ಸಾಧಿಸಲಿಕ್ಕೆ ಆಗ್ತಾ ಇಲ್ಲ. ಆದರೆ ನನಗೆ ಬೇಕಾದಷ್ಟು ಸಿರಿ ಸಂಪತ್ತಿದೆ. ಆದರೆ ನಾನು ಎರಡು ಕಾಲುಗಳನ್ನು ಕಳೆದುಕೊಂಡು ಈ ರೀತಿಯಾಗಿ ನಾನು ಕಷ್ಟಪಡ್ತಾ ಇದ್ದೇನೆ. ನಮ್ಮ ತಂದೆ ತಾಯಿಗೆ ಈಗ ಅರಿವಾಗಿದೆ, ನಾವು ತಪ್ಪು ಮಾಡಿದೆವು, ಬಾಲ್ಯದಲ್ಲಿ ನಮ್ಮ ಮಗನಿಗೆ ಪ್ರೀತಿ ಕೊಡಲಿಲ್ಲ. ನಮ್ಮ ತಂದೆಯವರು ಅಂತ ಇದ್ದರು, ನಾನು ನನ್ನ ಮಗನಿಗೆ ಸ್ನೇಹಿತನಂತೆ ಕಾಣಲಿಲ್ಲ, ಪ್ರೀತಿ ಕೊಡಲಿಲ್ಲ, ನಾವು ಅವನನ್ನು ದೂರ ಇಟ್ಟೆವು, ಆಯಾ ಕೈಯಲ್ಲಿ ಇಟ್ಟೆವು, ಅವಳೇ ಬೆಳೆಸ್ತಾ ಬಂದ್ಲು, ಅವನು ಏನು ಮಾಡ್ತಾನೆ ಏನಿಲ್ಲ ಅಂತಕ್ಕಂಥದ್ದನ್ನು ನಾವು ತಿಳಿದುಕೊಳ್ಳಲಿಕ್ಕೆ ಹೋಗಲಿಲ್ಲ. ಈ ಬಾಲ್ಯದಲ್ಲಿಯೇ ಅವನನ್ನು ತಿದ್ದಿದ್ದರೆ ಈ ರೀತಿಯಾಗಿರ್ತಕ್ಕಂಥ ಘಟನೆ ಆಗುತ್ತಿರಲಿಲ್ಲ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತಕ್ಕಂಥದ್ದನ್ನು ನಾವು ತಿಳಿದುಕೊಳ್ಳಲಿಲ್ಲ ಅಂತಕ್ಕಂಥದ್ದು ಈಗ ನಮ್ಮ ತಂದೆ ತಾಯಿಗೆ ಅರಿವಾಗಿದೆ. ಆದರೆ ಏನು ಮಾಡುವುದು, ಈಗ ಅರಿವಾದರೇನಂತೆ, ನನ್ನ ಕಾಲುಗಳೆರಡೂ ಹೋಗಿವೆ, ನನ್ನ ಪರಿಸ್ಥಿತಿ ಇಷ್ಟೇ, ಹೀಗಿದೆ ನೋಡಿ ನನ್ನ ಜೀವನ. ಬಾಲ್ಯದಲ್ಲಿ ನಾನು ನನ್ನ ತಂದೆ ತಾಯಿಯ ಪ್ರೀತಿ ಗಳಿಸದೇ ಇದ್ದದ್ದಕ್ಕೆ ಈ ರೀತಿ ಆಯಿತು. ಎಲ್ಲರ ಬಾಲ್ಯವು ಚೆನ್ನಾಗಿರಬೇಕು ಅಂತೇಳಿ ನಾನು ಹಾರೈಸ್ತೇನೆ. ನೋಡಿ ಬಂಧುಗಳೇ, ಈ ಮಕ್ಕಳ ಬಾಲ್ಯ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್, ಭಾಳ ಸೂಕ್ಷ್ಮದಿಂದ ಕೂಡಿರುತ್ತೆ. ಆ ಬಾಲ್ಯದಲ್ಲಿ ಮಕ್ಕಳು ಏನು ಮಾಡ್ತಾ ಇರ್ತಾರೆ, ಏನಿಲ್ಲ, ಅವರ ತಲೆಯಲ್ಲಿ ಏನೇನು ಓಡ್ತಾ ಇರುತ್ತೆ, ಅವರನ್ನು ನಾವು ಅವಾಗ ಅನುಸರಿಸ್ತಾ ಹೋಗಬೇಕು, ಅಂದರೆ ನೋಡ್ತಾ ಹೋಗ್ಬೇಕು, ಅವ್ರ ಕಡೆ ಗಮನ ಕೊಡಬೇಕು, ನಾವು ಅವ್ರಿಗೆ ಸಂಸ್ಕಾರ ಕೊಡಬೇಕು. ಸಂಸ್ಕಾರವಂತರನ್ನಾಗಿ ಮಾಡದೇ ಇದ್ದಾಗ ಇಂತಹ ಘಟನೆಗಳು ನಡೀತವೆ. ಬಾಲ್ಯ ಅಂತಕ್ಕಂಥದ್ದು ಬಹುಮುಖ್ಯ. ಎಲ್ಲರ ಜೀವನದಲ್ಲಿ ಬಾಲ್ಯ ಅನ್ನುವುದು ಬಹಳ ಮುಖ್ಯ. ಬಾಲ್ಯದಲ್ಲಿಯೇ ತಿದ್ದದಿದ್ದರೆ ಮಕ್ಕಳನ್ನು ಮುಂದೆ ಈ ಸಚಿನ್ಗೆ ಆದಂಥ ಒಂದು ಏನಾಯಿತು ಅವನಿಗೆ ನೋಡಿ, ಎಷ್ಟು ಕಷ್ಟಪಟ್ಟು ಅವನು ಕಾಲು ಕಳೆದುಕೊಂಡನಲ್ಲ, ಹೀಗೆ ಆಗಬಾರದು. ಆದ್ದರಿಂದ ಎಲ್ಲ ತಂದೆ ತಾಯಿಗಳಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಮಕ್ಕಳ ಬಾಲ್ಯವನ್ನು ಸರಿಯಾಗಿ ನೋಡಿಕೊಳ್ಳಿ ಅಂತಕ್ಕಂಥದ್ದು. ಸರಿ ಬಂಧುಗಳೇ, ಇಲ್ಲಿಗೆ ಈ ಕತೆ ಮುಗಿಯುವ ಸಮಯ. ಎಲ್ಲರಿಗೂ ನನ್ನ ನಮಸ್ಕಾರಗಳು.